ನಮಸ್ಕಾರ. ಇಂದು ನಾವು ಹಿಮಾಲಯದ ಒಂದು ನಿಗೂಢ ಮೂಲೆಗೆ ಹೋಗೋಣ. KhaitParvat ಅಂತ ಒಂದು ಶಿಖರ.
ಹೌದು, ಇದರ ಸುತ್ತ ಒಂದು ಭಯಾನಕ ಕಥೆ ಇದೆ. ಅಲ್ಲಿ ಹೋದವರು ವಾಪಸ್ ಬರಲ್ಲ ಅನ್ನೋ ನಂಬಿಕೆ.
ಇದೊಂದು ಥ್ರಿಲ್ಲರ್ ಕಥೆ ಅಲ್ವಾ? ಇದರ ಆಳಕ್ಕೆ ಇಳಿದು ನೋಡೋಣ, ಏನಿದೆ ಇದರ ಹಿಂದೆ ಅಂತ.
ಖಂಡಿತ. ಇದು 2019ರಲ್ಲಿ ನಡೆದಿದ್ದು ಅಂತ ಹೇಳಲಾಗುತ್ತೆ. ಮೂವರು ಸ್ನೇಹಿತರು ರೋಹಿತ್, ನೀಲ್, ಫರ್ಹಾನ್.
ಅನುಭವಿ ಚಾರಣಿಗರು ಅಂತ ಗೊತ್ತಾಯ್ತು.
ಹೌದು, ಆದರೂ ಸ್ಥಳೀಯರ ಹೇಳಿದ ಎಚ್ಚರಿಕೆಯನ್ನ ಲೆಕ್ಸಲಿಲ್ಲ. KhaitParvat ಹತ್ತೇ ಬಿಟ್ರು.
ಅಲ್ಲಿ ಪರ್ವತದ ಬಾಬಾ ಅಥವಾ ರಕ್ಷಕ ಇದ್ದಾನೆ ಅಂತ ಅವ್ರಿಗೆ ಹೇಳಿದ್ರಂತೆ.
ಹೇಳಿದ್ರು, ಗೊತ್ತಿದ್ದು ಹೊರಟ್ರು.
ಸರಿ, ಚಾರಣ ಶುರುವಾಯಿತು. ಮೊದಮೊದಲು ಎಲ್ಲ ಸರಿ ಇತ್ತಾ?
ಶುರುವಿನಲ್ಲಿ ಸರಿ ಇದ್ದ ಹಾಗೆ ಇತ್ತು. ಆದ್ರೆ ಬೇಗನೆ ವಿಚಿತ್ರ ಘಟನೆಗಳು ಶುರುವಾದ್ವು.
ಉದಾಹರಣೆಗೆ?
ಅವರ ದಿಕ್ಸೂಚಿ, ಆಮೇಲೆ GPS ಎರಡೂ ಕೆಲಸ ಮಾಡೋದು ನಿಲ್ಸಿಬಿಡ್ತು.
ಓ, ಅದು ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದಾ ಅಥವಾ?
ಅದೇ ಮೊದಲ ಪ್ರಶ್ನೆ. ಅದು ಆರಂಭ ಅಷ್ಟೇ. ಆಮೇಲೆ ನೋಡಿ, ಹಿಮದಲ್ಲಿ ಆಳವಾಗಿ ಹೂತಿದ್ದ ಒಂದು ಮರದ ತ್ರಿಶೂಲ ಸಿಕ್ತು.
ತ್ರಿಶೂಲ ಹಿಮಾಲಯದಲ್ಲಿ?
ಹೌದು, ಅದರ ಸುತ್ತ ಕೆಂಪು ದಾರ, ಬೂದಿ ಎಲ್ಲ ಇತ್ತು. ಆದ್ರೆ ಅಚ್ಚರಿ ಅಂದ್ರೆ ಅದರ ಹತ್ರ ಎಲ್ಲೂ ಹೆಜ್ಜೆಗುರುತುಗಳೇ ಇರಲಿಲ್ಲ.
ಹೀಸ್ ಹೇಳುತ್ತಿದ್ದೀರಾ? ಅಷ್ಟು ಹಿಮದಲ್ಲಿ ಯಾರೋ ಬಂದು ತ್ರಿಶೂಲ ನೆಟ್ಟು ಗುರುತೇ ಇಲ್ಲದೆ ಹೋಗೋಕಾಗುತ್ತಾ?
ಅದಕ್ಕೆ ಇದು ವಿಚಿತ್ರ ಅಂತ ಹೇಳೋದು. ಆಮೇಲೆ ರಾತ್ರಿಯೊತ್ತು ಅವರ ಟೆಂಟ್ ಸುತ್ತ ಯಾರೋ ಭಾರವಾದ ಹೆಜ್ಜೆ ಇಟ್ಟು ನಡೆಯೋ ಥರ ಶಬ್ದ.
ರಾತ್ರಿಗೇನಾಯ್ತು? ಹೊರಗೆ ಹೋಗಿ ನೋಡಿದ್ರಾ?
ನೋಡಿದ್ರು, ಯಾರೂ ಇರ್ಲಿಲ್ಲ. ಖಾಲಿ ಹಿಮ ಅಷ್ಟೇ.
ಹೋ ಮೈ ಗಾಡ್, ಇದು ನಿಜವಾಗ್ಲೂ ಭಯಾನಕ.
ಇಷ್ಟೇ ಅಲ್ಲ, ಬೆಳಿಗ್ಗೆ ಎದ್ದು ನೋಡಿದ್ರೆ ಹಿಮದ ಮೇಲೆ ಒಂದು ಸಂದೇಶ ಬರ್ದಿತ್ತು.
ಸಂದೇಶ ಏನು ಅಂತ?
ಈಗಲೇ ಹೊರಡಿ, ಇಲ್ಲದಿದ್ದರೆ ನನ್ನವರಾಗಿ.
ದೇವ್ರೇ, ಇದು ಯಾರೋ ತಮಾಷೆ ಮಾಡಿದ್ದಲ್ಲ ಅಂತ ಖಚಿತ.
ಖಂಡಿತ ಅಲ್ಲ. ಪರಿಸ್ಥಿತಿ ಕೈಮೀರ್ತಾ ಇತ್ತು. ಇದರ ನಂತರ ಫರ್ಹಾನ್ ಅವನು ಇದ್ದಕ್ಕಿದ್ದ ಹಾಗೆ ಮಾಯಾವಾದ.
ಹಾ, ಮಾಯಾವದ್ನ ಅಂದ್ರೆ?
ಹೌದು, ಅವನ ಸ್ಲೀಪಿಂಗ್ ಬ್ಯಾಗ್ ಟೆಂಟ್ ಹೊರಗೆ ಸಿಕ್ತು. ಹೊರಗಿನಿಂದ ಜಿಪ್ ಹಾಕಿದ್ರು. ಆದ್ರೆ ಫರ್ಹಾನ್ ಒಳಗೆ ಇರ್ಲಿಲ್ಲ.
ಹೊರಗಿನಿಂದ ಜಿಪ್ ಹಾಕೊಂಡಿದ್ರೆ ಅವನು ಹೇಗೆ ಹೊರಗೆ ಬಂದ? ಎಲ್ಲಿ ಹೋದ?
ಅದೇ ಯಾರಿಗೂ ಅರ್ಥವಾಗದ ರಹಸ್ಯ. ಒಂದು ಕುರುಹು ಕೂಡ ಇರ್ಲಿಲ್ಲ.
ಸರಿ, ಉಳಿದ ಇಬ್ರು ಏನ್ ಮಾಡಿದ್ರು? ರೋಹಿತ್ ಮತ್ತು ನೀಲ್.
ಅವರು ಫರ್ಹಾನ್ನನ್ನು ಹುಡುಕೊಂಡು ಹೋದ್ರು. ಹಾಗೆ ಹೋಗುವಾಗ ಅವರಿಗೆ ಒಂದು ಹಳೇ ಕಾಲದ ಕಲ್ಲಿನ ದೇವಸ್ಥಾನ ಕಾಣಿಸಿತು.
ದೇವಸ್ಥಾನ ಆ ಎತ್ತರದಲ್ಲಿ?
ಹೌದು, ಹಿಮದಲ್ಲಿ ಅರ್ಧ ಮುಚ್ಚಿ ಹೋಗಿತ್ತು. ಅದ್ರೊಳಗೆ ಹೋದಾಗ ಒಬ್ಬ ಗಡ್ಡ ಬಿಟ್ಟ ಋಷಿಯ ಪ್ರತಿಮೆ ಇತ್ತು.
ಏನಾಯ್ತು ಒಳಗೆ?
ಹೊರಗೆ ಅಷ್ಟು ಚಳಿ, -20 ಡಿಗ್ರಿ ಇರ್ಬೋದು. ಆದ್ರೆ ಆ ಪ್ರತಿಮೆಯ ಕಾಲುಗಳ ಸುತ್ತ ಹಿಮ ಕರಗುತ್ತಾ ಇತ್ತು.
ನಂಬೋಕಾಗ್ತಿಲ್ಲ, ಇದು ಹೇಗ್ ಸಾಧ್ಯ?
ಗೊತ್ತಿಲ್ಲ. ಆ ದೇವಸ್ಥಾನದ ಗೋಡೆ ಮೇಲೆ ಸಂಸ್ಕೃತದಲ್ಲಿ ಏನೋ ಬರ್ದಿತ್ತು.
ಏನು ಅಂತ?
ಶುದ್ಧರು ಮಾತ್ರ ಹಾದು ಹೋಗುವರು, ಉಳಿದವರು ಶಾಶ್ವತವಾಗಿ ಉಳಿಯುವರು.
ಅಂದ್ರೆ ಒಂದ್ ರೀತಿಯ ಎಚ್ಚರಿಕೆ ಅಥವಾ ನಿಯಮ ಇದ್ದ ಹಾಗೆ.
ಶುದ್ಧರು ಅಂದ್ರೆ ಯಾರು?
ಅದೇ ಪ್ರಶ್ನೆ. ಅವರು ಅದನ್ನು ಓದ್ತಿರುವ ಹಾಗೆ ದೇವಸ್ಥಾನದ ಬಾಗಿಲು ತಾನಾಗೆ ಮುಚ್ಕೊಳ್ತು.
ಅಯ್ಯೋ!
ಮತ್ತು ಆ ಪ್ರತಿಮೆ ಕೈಯಲ್ಲಿದ್ದ ಜ್ವಾಲೆ ಉರಿಯೋಕೆ ಶುರುವಾಯಿತು.
ಆಮೇಲೆ ಅವರು ಹೊರಗೆ ನೋಡಿದಾಗ ಕೇಸರಿ ಬಟ್ಟೆ ಹಾಕೊಂಡಿದ್ದ ಒಬ್ಬ ಎತ್ತರದ ಆಕೃತಿ ಕಂಡಿತು. ಕಣ್ಣುಗಳು ಬಿಳಿಯಾಗಿ ಹೊಳಿತಿದ್ವಂತೆ.
ಓ, ಇದು ಆ ಖೈತ್ ಬಾಬಾ ಇರ್ಬೋದಾ?
ಬಹುಶಃ. ನೀಲ್ ಪ್ರಾರ್ಥನೆ ಹೇಳಕ್ ಶುರು ಮಾಡ್ದ. ರೋಹಿತ್ಗೆ ಅಲ್ಲೇ ಪ್ರಜ್ಞೆ ತಪ್ಪಿ ಹೋಯ್ತು.
ಆಮೇಲೆ ರೋಹಿತ್ಗೆ ಎಚ್ಚರ ಆದಾಗ?
ಅವನು ಹಳ್ಳಿಯಲ್ ಒಬ್ನೇ ಇದ್ದ.
ಒಬ್ನೇ? ನೀಲೆಲ್ವದ ಫರ್ಹಾನ್?
ಗೊತ್ತಿಲ್ಲ. ಆಮೇಲೆ ದೊಡ್ಡ ರಕ್ಷಣಾ ಕಾರ್ಯಾಚರಣೆ ನಡೀತು. ಆದ್ರೆ
ಏನೂ ಸಿಗ್ಲಿಲ್ವಾ?
ಏನೂ ಇಲ್ಲ. ಆ ದೇವಸ್ಥಾನ, ಆ ತ್ರಿಶೂಲ, ನೀಲ್, ಫರ್ಹಾನ್ ಯಾವುದ್ರ ಕುರುಹೂ ಸಿಗ್ಲಿಲ್ಲ.
ಆದ್ರೆ ರೋಹಿತ್ ಹತ್ರ ಏನಾದ್ರೂ ಸಾಕ್ಷಿ?
ಅವನ ಕೈಯಲ್ಲಿ ಒಂದೇ ಒಂದು ಕೆಂಪು ದಾರದ ತುಂಡಿತ್ತು ಅಷ್ಟೇ, ಬೇರೇನೂ ಇಲ್ಲ.
ವಿಚಿತ್ರ ಕಥೆ ಇದು. ರೋಹಿತ್ ಆಮೇಲೇನ್ ಹೇಳಿದ್ರು ಇದ್ರ ಬಗ್ಗೆ?
ಅವರ ಮಾತು ಬಹಳ ಮುಖ್ಯ. ಅವ್ರು ಹೇಳ್ದು, ಅಲ್ಲಿ ಏನೋ ಇದೆ, ಅದು ಕೆಟ್ಟದ್ದಲ್ಲ, ಆದ್ರೆ ಬಹಳ ಹಳೆಯದು, ಶಕ್ತಿಯುತವಾದದ್ದು. ಅದು ನೋಡ್ತಾ ಇದೆ, ಪರೀಕ್ಷೆ ಮಾಡ್ತಾ ಇದೆ ಅಂತ.
ನೋಡ್ತಿವೆ, ಪರೀಕ್ಷಿಸ್ತಿದೆ. ಇದು ನಿಜಕ್ಕೂ ಆಲೋಚನೆಗೆ ಹಚ್ಚುತ್ತೆ.
ಸ್ಥಳೀಯರು ಹೇಳೋದಿದನ್ನೇ, ಖೈತ್ ಬಾಬಾ ಕೊಲ್ಲಲ್ಲ, ಅವನು ಆಯ್ಕೆ ಮಾಡ್ಕೊಳ್ತಾನೆ ಅಂತ. ಆಯ್ಕೆ ಆದವರು ಪರ್ವತದಲ್ಲೇ ಒಂದಾಗ್ಬಿಡ್ತಾರೆ ಅಂತಾರೆ.
ಸರಿ, ಈ ಕಥೆಯನ್ನ ನಾವು ಹೇಗೆ ಅರ್ಥೈಸ್ಕೊಳ್ಳೋದು? ಇದರಲ್ಲಿ ವಾಸ್ತವ ಎಷ್ಟು, ಕಲ್ಪನೆ ಎಷ್ಟು?
ಖಂಡಿತ. ನೋಡಿ, ಹಿಮಾಲಯದಂಥ ಕಠಿಣ ಪರಿಸ್ಥಿತಿಯಲ್ಲಿ ದಾರಿ ತಪ್ಪೋದು, ಕಾಣೆಯಾಗೋದು, ಹವಾಮಾನದಿಂದಾಗಿ ಭ್ರಮೆಗಳು ಕಾಣೋದು ಸಹಜ.
ಹೌದು, GPS fail ಆಗೋದು, ಹಿಮಪಾತದಿಂದ ಕುರುಹುಗಳು ಮಾಯವಾಗೋದು, ಇದೆಲ್ಲ ಸಾಧ್ಯ.
ಕರೆಕ್ಟ್. ಕಥೆ ಈ ವಾಸ್ತವಿಕ ಅಂಶಗಳನ್ನೇ ಬಳಸ್ಕೊಂಡು ಅದರ ಮೇಲೆ ಅಲೌಕಿಕ ಬಣ್ಣ ಕಟ್ಟುತ್ತೆ. ಆ ತ್ರಿಶೂಲ, ದೇವಸ್ಥಾನ, ಹಿಮ ಕರುಗೋದು ಇವೆಲ್ಲ ತರ್ಕ ಮೀರಿ ನಿಲ್ಲುತ್ತೆ.
ಆ ಖೈತ್ ಬಾಬಾ ಅನ್ನೋ ಪರಿಕಲ್ಪನೆ, ಅದು ನಿಜವಾದ ಅಸ್ತಿತ್ವವಾ ಅಥವಾ ರೂಪಕವಾ?
ಅದು ಒಂದು ಆರ್ಕೆಟೈಪ್ ಇರಬಹುದು. ಅಂದ್ರೆ ಪ್ರಕೃತಿಯ ಅಗಾಧ ಶಕ್ತಿಯನ್ನ ಮಾನವ ರೂಪದಲ್ಲಿ ಕಲ್ಪಿಸ್ಕೊಳ್ಳೋದು. ಪ್ರಪಂಚದಾದ್ಯಂತ ಇಂಥ ನಂಬಿಕೆಗಳೇ ಇವೆ. ಕಥೆ ಈ ಪ್ರಶ್ನೆಯನ್ನ ಜೀವಂತವಾಗಿಡುತ್ತೆ.
ಆ ಸಂಸ್ಕೃತ ಸಂದೇಶ, ಶುದ್ಧರು ಮಾತ್ರ ಹಾದು ಹೋಗುವರು, ಇದು ಕಥೆಗೆ ಬೇರೆಯೇ ಆಯಾಮ ಕೊಡುತ್ತಲ್ವಾ?
ಹೌದು, ಇದು ಬರೀ ಭಯಾನಕ ಕಥೆಯಲ್ಲ, ಒಂದು ನೈತಿಕ ಪರೀಕ್ಷೆ ತರಹ ಆಗುತ್ತೆ. ಶುದ್ಧತೆ ಅಂದ್ರೇನು? ಉದ್ದೇಶದ ಶುದ್ಧತೆನ? ಪರ್ವತಕ್ಕೆ ಗೌರವನ? ರೋಹಿತ್ ಯಾಕೆ ಉಳಿದ? ಆ ಕೆಂಪು ದಾರ ಏನನ್ನು ಸೂಚಿಸುತ್ತೆ?
ಉತ್ತರಗಳಿಲ್ಲದ ಪ್ರಶ್ನೆಗಳು.
ಹೌದು, ಕಥೆ ಉತ್ತರ ಕೊಡಲ್ಲ. ರೋಹಿತ್ ಬದುಕುಳಿದಿದ್ದು, ಆ ಕೆಂಪು ದಾರ ರಕ್ಷಣೆಯ ಸಂಕೇತ, ಇವು ರಹಸ್ಯವನ್ನು ಇನ್ನೂ ಹೆಚ್ಚು ಮಾಡ್ತವೆ.
ಹಾಗಾದ್ರೆ ಈ ಕಥೆ ವಾಸ್ತವದ ಅಪಾಯಗಳು, ಸ್ಥಳೀಯ ನಂಬಿಕೆಗಳು ಮತ್ತು ವಿವರಿಸಲಾಗದ ಘಟನೆಗಳ ಒಂದು ಮಿಶ್ರಣ ಅಂತ ಹೇಳ್ಬೋದು.
ಖಂಡಿತ. ಇದು ನಮ್ಮ ತಿಳುವಳಿಕೆಯ ಮಿತಿಯನ್ನ ತೋರಿಸುತ್ತೆ. ತರ್ಕ ಎಲ್ಲಿ ನಿಲ್ಲುತ್ತೆ, ನಂಬಿಕೆ ಎಲ್ಲಿ ಶುರುವಾಗುತ್ತೆ ಅನ್ನೋದನ್ನ ಪ್ರಶ್ನಿಸುತ್ತೆ.
ನಿಜ. ಕೆಲವು ಜಾಗಗಳು, ಅದರಲ್ಲೂ ಈ ಥರದ ದುರ್ಗಮ ಪ್ರದೇಶಗಳು, ಇಂತಹ ದಂತಕಥೆಗಳಿಗೆ ಯಾಕೆ ಕೇಂದ್ರವಾಗ್ತವೆ? ಕೇವಲ ದೂರ ಇರೋದ್ರಿಂದ, ಅಪಾಯಕಾರಿ ಆಗಿರೋದ್ರಿಂದನಾ?
ಅಥವಾ ಆ ಜಾಗಗಳು ನಿಜವಾಗ್ಲೂ ನಮ್ಮೊಳಗಿನ ಯಾವುದೋ ಆದಿಮ ಭಯವನ್ನ, ಅಜ್ಞಾತದ ಕುರಿತ ಕುತೂಹಲವನ್ನ ಕೆರಳಿಸುತ್ತವೆಯಾ? ಇದು ನಾವು ಯೋಚಿಸಬೇಕಾದ ವಿಷಯ.
ಖಂಡಿತ. ಈ ಪ್ರಶ್ನೆಯೊಂದಿಗೆ ಇಂದಿನ ಚರ್ಚೆಯನ್ನು ಮುಗಿಸೋಣ. ಕೇಳುಗರು ಇದ್ರ ಬಗ್ಗೆ ಆಲೋಚಿಸಬಹುದು.